ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ ಜಗಳೂರು ಇವರ ಸಹಯೋಗದಲ್ಲಿ ರಾಷ್ಟ್ರೀಯ ಪೋಷಣ್ ಅಭಿಯಾನ ಯೋಜನೆಯಡಿ ಪೌಷ್ಟಿಕ ಆಹಾರ ಪ್ರದರ್ಶನ ಶಿಬಿರವನ್ನು ಜಗಳೂರು ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಇಂದು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ದೇಶ, ಗರ್ಭಿಣಿಯರು ಪೌಷ್ಟಿಕ ಆಹಾರ ಸೇವನೆ ಮಾಡಿದಾಗ ಮಾತ್ರ ಹುಟ್ಟುವ ಮಗು ಆರೋಗ್ಯವಾಗಿರಲು ಸಾಧ್ಯ. ಇವತ್ತಿನ ಫಾಸ್ಟ್ ಫುಡ್ ಬಿಟ್ಟು ಒಳ್ಳೆ ಆಹಾರ ಸೇವನೆ ಮಾಡಬೇಕು. ಅಪೌಷ್ಟಿಕತೆ ನಿವಾರಿಸುವಲ್ಲಿ ಕೇಂದ್ರ ಸರ್ಕಾರ ಆಯೋಜಿಸಿರುವ ರಾಷ್ಟ್ರೀಯ ಪೋಷಣ್ ಅಭಿಯಾನ ಒಂದು ಮಹತ್ತರ ಕಾರ್ಯಕ್ರಮವಾಗಿದ್ದು, ಕಿಶೋರಿ ಬಾಲಕಿಯರಿಂದ ಹಿಡಿದು ಗರ್ಭಿಣಿಯರು ಸೇರಿದಂತೆ ಮಹಿಳೆಯರು ಮತ್ತು ಮಕ್ಕಳನ್ನು ಅಪೌಷ್ಟಿಕತೆಯಿಂದ ಮುಕ್ತಗೊಳಿಸುವ ಸಲುವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಮಹಿಳೆಯರು ಪೋಷಣ್ ಅಭಿಯಾನದಡಿ ದೊರೆಯುವ ಸವಲತ್ತುಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ಸದುಪಯೋಗಪಡಿಸಿಕೊಳ್ಳಬೇಕು. ಮಕ್ಕಳು ಮತ್ತು ಗರ್ಭಿಣಿ ಬಾಣಂತಿಯರಲ್ಲಿ ರಕ್ತಹೀನತೆ ಕಡಿಮೆ ಮಾಡುವುದು ಮತ್ತು ಪೌಷ್ಟಿಕತೆ ಹೆಚ್ಚಿಸುವುದು ಪೋಷಣ್ ಅಭಿಯಾನದ ಉದ್ದೇಶವಾಗಿದೆ. ಇತ್ತೀಚೆಗೆ ಹೆಚ್ಚಾಗಿ ಚಿಕ್ಕ ವಯಸ್ಸಿನಲ್ಲಿ ರಕ್ತದೊತ್ತಡ, ಮಧುಮೇಹ ಮತ್ತು ಹೃದ್ರೋಗದಂತಹ ಹಲವಾರು ಕಾಯಿಲೆಗಳು ಸಾಮಾನ್ಯವಾಗಿವೆ. ಇದಕ್ಕೆ ಕಾರಣ ನಾವೆಲ್ಲರೂ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಿ ನಮ್ಮತನವನ್ನು ಕಳೆದುಕೊಂಡು ನಮ್ಮ ಆಹಾರ ಪದ್ಧತಿಯನ್ನು ಬಿಡುತ್ತಿರುವುದು ಬೇಸರದ ಸಂಗತಿ. ಸ್ಥಳೀಯವಾಗಿ ಸಿಗುವ ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಬೇಕು. ಭಾರತ ಹಳ್ಳಿಗಳ ದೇಶ. ಹಳ್ಳಿಗಳು ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾದಂತೆ. ಪ್ರತಿಯೊಬ್ಬ ಗರ್ಭಿಣಿ ಬಾಣಂತಿಯರು, ಹಾಲುಣಿಸುವ ತಾಯಂದಿರು, ಹದಿಹರೆಯದವರು ಹಾಗೂ ವಿಶೇಷವಾಗಿ 5 ವರ್ಷದೊಳಗಿನ ಮಕ್ಕಳಲ್ಲಿ ರಕ್ತಹೀನತೆಯನ್ನು ತಡೆಗಟ್ಟಲು ಪೌಷ್ಟಿಕ ಆಹಾರ ಅವಶ್ಯಕತೆ ಇರುತ್ತದೆ. ಪ್ರತಿದಿನ ತಾವು ಸೇವಿಸುವ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ಕೊಬ್ಬು, ವಿಟಮಿನ್ಸ್ ಮತ್ತು ಮಿನರಲ್ಸ್, ಎಲ್ಲ ಬಗೆಯ ಸೊಪ್ಪು ಮತ್ತು ಹಸಿರು ತರಕಾರಿಗಳು, ಹಣ್ಣುಗಳು ಮತ್ತು ಹಾಲಿನ ಉತ್ಪನ್ನಗಳು, ಮೊಟ್ಟೆ, ಮೀನು ಮತ್ತು ಮುಂತಾದ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಇಂದಿಗೂ ಮಹಿಳೆಯರು, ಗರ್ಭಿಣಿಯರು, ಬಾಣಂತಿಯರು ಸಂಪ್ರದಾಯದ ನೆಪ ಹೇಳಿಕೊಂಡು ಕೆಲವೊಂದು ಆಹಾರ ಪದಾರ್ಥಗಳನ್ನು ಸೇವಿಸದೆ ಒಂದೇ ಆಹಾರ ಪದ್ಧತಿಯನ್ನು ರೂಢಿಸಿಕೊಂಡಿರುತ್ತಾರೆ. ಇಂತಹ ಏಕ ಆಹಾರ ಪದ್ಧತಿಯು ಮಹಿಳೆಯರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಮಹಿಳೆಯರು ಎಲ್ಲ ಆಹಾರ ಪದಾರ್ಥಗಳು, ಸೊಪ್ಪು, ತರಕಾರಿ, ಮೊಟ್ಟೆ, ಮಾಂಸವನ್ನು ನಿಯಮಿತವಾಗಿ ಸೇವಿಸಬೇಕು. ನಾವು ಎಷ್ಟು ತಿನ್ನುತ್ತೇವೆ ಎನ್ನುವುದಕ್ಕಿಂತ ಯಾವ ಪ್ರಮಾಣದಲ್ಲಿ ಗುಣಮಟ್ಟದ ಪೋಷಕಾಂಶಯುಕ್ತ ಆಹಾರವನ್ನು ಸೇವಿಸುತ್ತೇವೆ ಎನ್ನುವುದು ಮುಖ್ಯ. ಕಾರ್ಯಕ್ರಮದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಶಾಸ್ತ್ರವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಬಗೆಯ ತರಕಾರಿಗಳು, ಹಣ್ಣುಗಳು ಮತ್ತು ಮನೆಯಲ್ಲಿಯೇ ತಯಾರಿಸಿದ ವಿವಿಧ ಬಗೆಯ ಆಹಾರ ಪದಾರ್ಥಗಳನ್ನು ಪ್ರದರ್ಶನ ಮಾಡಲಾಯಿತು.
ಏನು ಕಾರ್ಯಕ್ರಮದ ಈ ಕಾರ್ಯಕ್ರಮದ
ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಆರಕ್ಷಕ ಇಲಾಖೆ ಹಾಗೂ ತಾಲೂಕು ಆಡಳಿತದ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಈಗ ತಾನೇ ನೆರವೇರಿಸಿರುವಂತಹ ಮಾನ್ಯ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ ಶ್ರೀಯುತ ಚೇತನ್ ಆರ್ ಸರ್ ಅವರೇ, ಈ ಕಾರ್ಯಕ್ರಮದ ಉದ್ಘಾಟಕರಾಗಿದ್ದಂತಹ ಕೆಂಚಪ್ಪ ಸರ್ ಅವರೇ, ವಿಶ್ವನಾಥ್ ಸರ್ ಅವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಿರುವಂತಹ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ, ಅಂಗನವಾಡಿ ಸೂಪರ್ವೈಸರ್ಸ್, ಅಂಗನವಾಡಿ ಟೀಚರ್ಸ್, ಹೆಲ್ಪರ್ಸ್ ಹಾಗೂ ಈ ಕಾರ್ಯಕ್ರಮಕ್ಕೆ ಸುದ್ದಿ ಮಾಡಲು ಆಗಮಿಸುವಂತಹ ನಮ್ಮ ಎಲ್ಲರ ನೆಚ್ಚಿನ ಮಾಧ್ಯಮ ಮಿತ್ರರು. ಸರ್ ಹೇಳಿದ್ರು ಈಗಾಗಲೇ ಬೀರೇಂದ್ರ ಸರ್, ಏನಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಅಂತ. ಸಣ್ಣ ಮಕ್ಕಳು ಹಾಗೂ ಗರ್ಭಿಣಿ ಬಾಣಂತಿಯರಿಗೆ ಪೋಷಕಾಂಶದ ಕೊರತೆ ಇರುವ ಹಿನ್ನೆಲೆಯಲ್ಲಿ ಸರ್ಕಾರ ಬಹಳಷ್ಟು ಸೌಲಭ್ಯಗಳನ್ನು ನೀಡ್ತಾ ಇದೆ. ಈ ನಿಟ್ಟಿನಲ್ಲಿ ನಿಮ್ಮ ಅಂಗನವಾಡಿ ಟೀಚರ್ಸ್ ಏನಿದೆ ಅವರ ಮೂಲಕ ನಿಮ್ಮಲ್ಲಿ ಏನು ಮಕ್ಕಳು 1 ಟು ಥರ್ಡ್ ಏನೋ ಬರುತ್ತಲ್ಲ ಇಯರ್ಸ್ಗೆ, 1ರಿಂದ 3, 4 ವರ್ಷದೊಳಗೆ, 4 ವರ್ಷದ ಮೇಲೆ ನಿಮ್ಮಲ್ಲಿ ಏನು ಮಕ್ಕಳು ಬರ್ತಾರೆ? ಹಾ, 3, 4. ಈಗ ನಾವು ಮತ್ತೆ ಪ್ರೈಮರಿ ಸ್ಕೂಲ್ ಏನೋ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ. 2 ಡೇಸ್ ಬ್ಯಾಕ್ ಯಶಸ್ವಿಯಾಗಿ ಸ್ಟ್ರೈಕ್ ಕೂಡ ಮಾಡ್ಕೊಂಡು ಬಂದಿದ್ದೀರಾ ಬೆಂಗಳೂರಿಗೆ ಹೋಗಿ. ಈ ನಿಟ್ಟಿನಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ. ಏನಕ್ಕಂದ್ರೆ ಈ ಫೀಲ್ಡ್ ಅಲ್ಲಿ ವರ್ಕ್ ಮಾಡೋದು, ಯಾರ್ಯಾರಿಗೆ ಏನೇನು ಹೆಲ್ತ್ ಇಶ್ಯೂಸ್ ಇರುತ್ತೆ, ನಿಮ್ಮಲ್ಲಿ ಹೆಲ್ತ್ ಚೆಕಪ್ ಕೂಡ ಆಗ್ತಾ ಇರುತ್ತಲ್ವ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಬಹಳ ಉತ್ತಮವಾದ ಸೇವೆ ಸಲ್ಲಿಸ್ತಾ ಇದ್ದೀರಿ. ಅದೇ ರೀತಿಯಾಗಿ ನಮ್ಮ ಇಲಾಖೆಗೆ ಬಂದು ಫುಡ್ ಅಂಡ್ ಸಿವಿಲ್ ಸಪ್ಲೈ ನಾವು ಸಹ ಪಡಿತರ ವಿತರಣೆ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ತಮಗೆ ಗೊತ್ತಿರಬಹುದು, ಕಳೆದ 3-4 ವರ್ಷದಿಂದ ಬಿ12 ಅಕ್ಕಿಯನ್ನು ನಾವು ಪೋಷಕಾಂಶದ ಗುಣವನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಬಹಳಷ್ಟು ಜನರಿಗೆ ಇದರ ಅರಿವಿರುವುದಿಲ್ಲ ಜನಸಾಮಾನ್ಯರಿಗೆ. ಅದು ಫೈಬರ್ ಅಕ್ಕಿ ಅಂತ ನಿಮ್ಗೆಲ್ಲ ನೋಡಿರ್ಬೋದು, ನ್ಯೂಸ್ ಅಲ್ಲೆಲ್ಲ ಬಂದಿತ್ತು. ಫೈಬರ್ ಅಕ್ಕಿ ಇದು, ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳ್ಬಿಟ್ಟು ಅದನ್ನ ಡಿವೈಡ್ ಮಾಡಿ ಯೂಸ್ ಮಾಡ್ತಾ ಇದ್ರು. ದಯವಿಟ್ಟು ತಮ್ಮ ಮೂಲಕ ಹಾಗೂ ನನ್ನ ಮಾಧ್ಯಮ ಮಿತ್ರರನ್ನ ನಾನು ಹೇಳ್ಕೊಳ್ತೀನಿ, ಸರ್ಕಾರದಿಂದ ಅದು ಹೇಳ್ಕೊಂತ ಸರ್ಗೆ ಬಹಳ ಲೇಟ್ ಆಗಿದೆ.
ಆರಾಮ ಸರ್.
ಸೊ ಹಾಗಾಗಿ ಈ ಒಂದು ಮುಂದಿನ ಕಾರ್ಯಕ್ರಮನ ಸರ್ ನಡೆಸ್ಕೋಬೇಕು ಅಂತ ಬಿಟ್ಟು ಕೇಳ್ಕೊಳ್ತೀನಿ.
ಆಸೀನರಾದಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂದೆ ಇರುವಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತರೇ ಮತ್ತು ಎಲ್ಲ ಇಲಾಖೆ ಸಿಬ್ಬಂದಿಗಳೇ ಮತ್ತು ಪತ್ರಕರ್ತರೇ, ಈ ದಿನ ಭಾರತ ಸರ್ಕಾರ ಈ ರಾಷ್ಟ್ರೀಯ ಪೋಷಣ ಮಾಸಾಚರಣೆ, ಇದು 1982ರಲ್ಲಿ ಪೋಷಣ ಮಾಸಾಚರಣೆಯನ್ನು ಶುರು ಮಾಡ್ತಾರೆ. ಇದ್ರ ಮೂಲ ಉದ್ದೇಶ ಏನಂದರೆ, ಅಪೋಷಣೆಯಿಂದ ಮಕ್ಕಳಲ್ಲೂ ಸುಮಾರು ಮಕ್ಕಳಿಂದ ಅಪೋಷಣೆಯಿಂದ ಸುಮಾರು ಮಕ್ಕಳು ಅದರಿಂದ ನಾನಾ ರೋಗಗಳಿಂದ ಬಲಿಯಾಗ್ತಾ ಇರುವಂಥದ್ದು ಕಂಡುಬಂದು ಭಾರತ ಸರ್ಕಾರ ಈ ರೀತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ಅಪೋಷಣೆ ಎಲ್ಲಿಂದ ಯಾರಿಂದ ಇದಾಗುತ್ತೆ ಅಂದರೆ, ಮೊದಲಿಗೆ ಈ ಗರ್ಭಿಣಿ ಹೆಂಗಸರು ಇರ್ತಾರೆ. ಮುಂಚೆ ಅಂದರೆ ಏನಂದ್ರೆ, ನಮ್ಮ ಹಿಂದಿನ ಕಾಲದಲ್ಲಿ ಈ ಲೈಫ್ ಎಕ್ಸ್ಪೆಕ್ಟೆನ್ಸಿ ರೇಟ್ ಅಂತ ಇತ್ತು. ಏನಿದು, ಇಷ್ಟು ವರ್ಷ ಬಾಳುವಂಥದ್ದು ಇತ್ತು. 80 ವರ್ಷ 90 ವರ್ಷ ಬಾಳುವಂಥವ್ರು ಹಳೆ ಕಾಲದಲ್ಲಿದ್ದರು. ಈಗ ಅದು ಕಮ್ಮಿ ಆಗ್ತಾ ಆಗ್ತಾ 60 ವರ್ಷಕ್ಕೆ ಬಂತು ಲೈಫ್ ಎಕ್ಸ್ಪೆಕ್ಟೆನ್ಸಿ. ಈಗ ಬರ್ತಾ ಬರ್ತಾ 40 ವರ್ಷದ ಜನನು ಯಾವಾಗ ಸಾಯ್ತಾರೋ, ಯಾವಾಗ 40 ವರ್ಷ 50 ವರ್ಷದವರು ಸಾಯುವಂಥ ಪರಿಸ್ಥಿತಿ ಈ ಕಾಲದಲ್ಲಿ ಬಂದಿದೆ. ಇದೆಲ್ಲ ಯಾಕೆ ಇದೊಂದ್ರೆ, ಈ ಒಂದು ಕಾರಣ ಒಂದು ಅಪೋಷಕ ಆಹಾರ, ಅವರು ಸೇವಿಸುವಂಥ ಆಹಾರ ಮೂಲ ಕಾರಣ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ನಾವು ಮುಂಚೆ ಆದ್ರೆ ನಮ್ಮ ಹಿರೀಕರು ನಮ್ಮ ಆಹಾರ ಪದ್ಧತಿನೇ ಬೇರೆ ಇತ್ತು, ಈಗ ಆಹಾರ ಪದ್ಧತಿಗಳೇ ಬೇರೆ ಆಗ್ತದೆ. ಮುಂಚೆ ಆದ್ರೆ ಎಲ್ಲ ತಮ್ಮ ಹಳೆ ಇದು ಈ ನಾಟಿ ಅಂತ, ನಮ್ಮ ಕಡೆ ನಾಟಿ ಅಂತೀವಿ, ನಿಮ್ಮ ಕಡೆ ಜವಾರಿ ಅಂತೀರಿ. ಜವಾರಿ ಆಹಾರ ಆಗಲಿ ಜವಾರಿ ಪದಾರ್ಥಗಳಾಗಲಿ ಅವನ್ನೇ ಬಳಸ್ತಾ ಇದ್ರು. ಈಗೆಲ್ಲ ಕಮರ್ಷಿಯಲ್ ಆಗೋ ಕಮರ್ಷಿಯಲ್ ದುನಿಯಾ ಆಗೋಗಿದೆ, ಕಮರ್ಷಿಯಲ್ ಇದಾಗೋಗಿದೆ, ಎಲ್ಲ ಕಮರ್ಷಿಯಲ್ ಬೆಳೆಗಳು ಬರ್ತಾ ಇದ್ದಾವೆ. ಈ ಈ ಈ ನನಗೆ ಒಂದು ಖುಷಿ ಏನಂದ್ರೆ, ಇಲ್ಲಿ ಜಗಳೂರು ಬಂದ್ಮೇಲೆ ಇಂಥ ತರಕಾರಿಗಳಾಗಲಿ ಇಂಥ ಜವಾರಿ ತರಕಾರಿಗಳಾಗಲಿ ಸೊಪ್ಪು ತರಕಾರಿಗಳು ಸಿಗ್ತಾ ಇರೋದು ನನ್ನ ಅದೃಷ್ಟ ಅಂತಲೇ ಹೇಳ್ಬೇಕು. ನಮ್ಮ ಬೆಂಗಳೂರು ಕಡೆ ಆದ್ರೆ ಇಂಥ ಪದಾರ್ಥಗಳು ನಾವು ಹುಡ್ಕೊಂಡು ಹೋಗ್ಬೇಕು ಅಂತ ಸಿಗಲ್ಲ. ಎಲ್ಲ ಕಮರ್ಷಿಯಲ್ ಬೆಳೆಗಳು, ಕಮರ್ಷಿಯಲ್ ಎಲ್ಲ ಫಾರಂ ಬೆಳೆಗಳಿರ್ತವೆ ಎಲ್ಲ, ಅವಕ್ಕೆ ಔಷಧಿಗಳು ಸಿಂಪಡಣೆ ಮಾಡಿ ಅಂಥವನ್ನ ಮಾರಾಟ ಮಾಡ್ತಾರೆ. ನಾವು ರೈತರನ್ನ ದೂಷಣೆ ಮಾಡೋದಲ್ಲ, ಬಟ್ ಅವರು ಸಂಪಾದನೆ ಮಾಡೋದಕ್ಕೆ ಉದ್ದೇಶದಿಂದ ಅವ್ರು ಮಾಡ್ತಾರೆ. ಬಟ್ ನಮ್ಮ ಜಗಳೂರು ತಾಲೂಕಲ್ಲಿ ನನಗೆ ಉತ್ತಮ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇನ್ನೊಂದು ವಿಚಾರ ಏನಂದ್ರೆ, ಈ ಸಾರ್ ಹೇಳಿದ್ರು ಆಗಲೇ, ಗರ್ಭಿಣಿ ಅಂಗನವಾಡಿ ಕಾರ್ಯಕರ್ತರಿಗೆ ಈ ಪೋಷಣೆ ಅವರು ತುಂಬಾ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಯಾಕಂದ್ರೆ ಅವರು ಪ್ರತಿ ಊರಲ್ಲಿ, ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಮನೆಗಳಲ್ಲಿ ಭೇಟಿ ಕೊಟ್ಟು ಯಾರು ಗರ್ಭಿಣಿ ಇರ್ತಾರೆ, ಯಾರು ಮಕ್ಕಳು ಇರ್ತಾರೆ, 3 ವರ್ಷದಿಂದ ಮಕ್ಕಳು ಜನನ ಆದ್ಮೇಲೂ ಅವರು ಒಂದು 6 ವರ್ಷ ಅಂದ್ರೆ ಸ್ಕೂಲ್ ಸೇರೋ ಗಂಟ ಅವರು ಅವ್ರ ಕಂಟ್ರೋಲಲ್ಲಿ, ಅವ್ರ ಇದರಲ್ಲಿ ಇರೋದ್ರಿಂದ ಅವ್ರ ಮಕ್ಕಳಿಗೆ ಯಾವ ರೀತಿ ಅಪೋಷಣೆಯಿಂದ ಯಾರು ಒಳಗಾಗಿರ್ತಾರೆ ಅಂಥವ್ರಿಗೆ ತಮ್ಮ ಗಮನಕ್ಕೆ ಬಂದಿದ್ದಲ್ಲಿ ಅಂಥವ್ರಿಗೆ ಈ ರೀತಿ ಪೋಷಕಾಂಶಗಳ ಆಹಾರ ಬಗ್ಗೆ ತಾವು ಮಾಹಿತಿಯನ್ನು ದಯವಿಟ್ಟು ನೀಡಬೇಕು. ಆ ರೀತಿ ಮಾಡೋದ್ರಿಂದ ಈ ಕಾರ್ಯಕ್ರಮಗಳು ಏನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ ಅದೊಂದು ಯಶಸ್ವಿ ಕಾಣುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಎಲ್ಲ ಇಲಾಖೆಯವರು, ಎಲ್ಲ ಇಲಾಖೆಯಿಂದ ಆಯೋಜನೆಯಿಂದ ನಮ್ಮ ಭಾರತವನ್ನು ಅಪೋಷಣೆ ಮುಕ್ತ ಭಾರತವನ್ನು ಮಾಡಬೇಕಾಗಿ ತಮ್ಮಲ್ಲೆಲ್ಲ ಕೋರ್ಕೊಂತಾರೆ. ಕೊನೆಯದಾಗಿ ಇಷ್ಟೊತ್ತು ಮಾತಾಡೋದಕ್ಕೆ ಸಾಕಷ್ಟು ಸಮಯ ಇಲ್ಲ, ಇನ್ನೂ ಮಾತಾಡೋದಿತ್ತೆ. ಕೋರ್ಟ್ಗೆ ಪ್ರೊಸೀಡಿಂಗ್ಸ್ ಇರೋದ್ರಿಂದ ಮಾತಾಡೋಕ್ಕೆ ಇದು ಸಮಯ ಮುಗಿಯುತ್ತಿದೆ. ಅದರಿಂದ.
ಎಲ್ಲ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ಅಧಿಕಾರಿಗಳು ಹಾಗೂ ಇಲ್ಲಿ ಸೇರಿರುವ ಎಲ್ಲರೂ ಆಶೀರ್ವದಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಜ್ಯೋತಿ ಬೆಳಗುತ್ತೀನಿ ಜ್ಯೋತಿ, ಜ್ಯೋತಿ ಬೆಳಗಾತೀನಿ ನೋಡಮ್ಮ, ಮುತ್ತಿನ ಆರತಿ ಮಾಡಿ ಮುತ್ತೈದೆರಿಡಕೊಂಡು ಮುತ್ತಿನ ಮಂಟಪದಲ್ಲಿ ನೋಡಮ್ಮ, ಬೆಳಗುತ್ತೀನಿ ಜ್ಯೋತಿ, ಬೆಳಗುತ್ತೀನಿ ಜ್ಯೋತಿ, ಜ್ಯೋತಿ ಬೆಳಗಾತೀನಿ ನೋಡಮ್ಮ. ಈ ಕಾರ್ಯಕ್ರಮ ನಡೆಸಿಕೊಟ್ಟಿರುವಂತಹ ಎಲ್ಲ ಅಧಿಕಾರಿಗಳಿಗೂ, ಇಲ್ಲಿ ಸೇರಿರುವ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಎಲ್ಲರಿಗೂ ಸಹ ಧನ್ಯವಾದಗಳು.
ನಡೆಸುವಂತ ರಾಷ್ಟ್ರೀಯ ಎಲ್ಲ ಗಣ್ಯರಿಗೆ ನಮಸ್ಕಾರ ಹೇಳ್ತಾ, ಮತ್ತೆ ಇಲ್ಲಿ ಸೇರುವಂತ ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಮೇಲ್ವಿಚಾರಕರು ಮತ್ತು ನಮ್ಮ ಪತ್ರಕರ್ತರು, ಇದು ಪೌಷ್ಟಿಕಾಂಶ ದಿನಾಚರಣೆ ಅಂತ ಏನು ಆಚರಣೆ ಮಾಡ್ತಾ ಇದ್ದಾರೆ, ಇದು ಬಹಳ ದೊಡ್ಡ ಟಾಪಿಕ್ ಇದು. ಇದಕ್ಕೆ ಎಷ್ಟು ಮಾತಾಡಿದ್ರು ನಿಲ್ಲದೆ. ದಿನ ಪ್ರತಿದಿನ ಊಟ, ನೀರು ಇದು ನಾವು ಸೇವಿಸೇ ಸೇವಿಸ್ತೀವಿ. ಇದ್ರ ಬಗ್ಗೆ ಸ್ವಲ್ಪ ನಮಗೆ ನಾಲೆಜ್ ಇತ್ತಂದ್ರೆ ನಾವು ಏನ್ ಮಾಡ್ತಾ ಇದೀವಿ ಅನ್ನೋದನ್ನ ಒಂದು ಹಳೆ ನಾನುಡಿ ಗೊತ್ತಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ಬೇಕಷ್ಟೇ ಈಗ ಹೊಸದಾಗಿ ಹೇಳ್ಬೇಕಂದ್ರೆ. ಅಂದ್ರೆ ಕರೆಕ್ಟಾಗಿ ನಾವು ಏನ್ ಊಟ ಮಾಡ್ತಾ ಇದ್ದೇವೆ, ಅದ್ರೊಳಗೆ ಏನೇನಿದೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದನ್ನ ಅರ್ಥಕೊಂಡು ಊಟ ಮಾಡ್ಬೇಕು. ಆಮೇಲೆ ಇದು ಅಂಗನವಾಡಿ ಕಾರ್ಯಕರ್ತರು ಇವತ್ತಿನ ದಿನ ಇರೋದ್ರಿಂದ ಮೇನ್ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಬರುವಂತ ಬೆನಿಫಿಷರಿ ಯಾರು ಅಂತಾರೆ, ಮೇನ್ ಆಗಿ ಹದಿಹರೆಯದ ಹೆಣ್ಮಕ್ಳು, ಆಮೇಲೆ ಅವ್ರ ಕಿಶೋರಿಯರು ಅಂತ ಹೇಳ್ತೀವಿ, ನೆಕ್ಸ್ಟ್ ಗರ್ಭಿಣಿಯರು ಬರ್ತಾರೆ, ಆಮೇಲೆ 0 to 6 years ಮಕ್ಕಳು ಬರ್ತಾರೆ. ಈಗ ನಾವು ಎಲ್ಲರಿಗೂ ಪೌಷ್ಟಿಕಾಂಶ ದಿನಾಚರಣೆ, ಪೋಷಣಾ ಅಭಿಯಾನದಲ್ಲಿ ಮಾಡ್ತಾ ಇದ್ದೇವೆ ಅಂದಾಗ ಪೋಷಣೆ ಅಂದ್ರೆ ಏನು, ಯಾವುದು ನಾರ್ಮಲ್ ಪೋಷಣೆ, ಎದಕ್ಕೆ ನಾರ್ಮಲ್ ಅಂತೇವಿ? ಹೌದಪ್ಪ, ಈಗ ನಾನೆಲ್ಲ ಕರೆಕ್ಟಾಗಿ ಊಟ ಮಾಡಿ ನಾನು ಹೆಲ್ದಿ ಇದೇನ, ಅದಕ್ಕೊಂದು ಇಂಡಿಕೇಟರ್ ಇರ್ಬೇಕಲ್ಲ. ಅದ್ರ ಸಂಬಂಧ ನಾವು ಕೆಲವೊಂದು ಇಂಡಿಕೇಟರ್ಸ್ ಇಟ್ಟಿದ್ದೇವೆ. ಗರ್ಭಿಣಿಯರಿಲ್ಲಿದ್ರ ಏನ್ ಹೇಳ್ತೇವೆ ನಾವು? ಬಾಡಿ ಮಾಸ್ ಇಂಡೆಕ್ಸ್ ಅಂತೇವೆ. ಏನದ್ರ ಅರ್ಥ? ಎತ್ತರಕ್ಕೆ ತಕ್ಕಂಗ ತೂಕ ಇರಬೇಕು. ವಯಸ್ಕರಿಗೆ ನಾವು ಬಾಡಿ ಮಾಸ್ ಇಂಡೆಕ್ಸ್ ಅಂತ ಚೆಕ್ ಮಾಡ್ತೀವಿ. ಎಷ್ಟಿರುತ್ತೆ ನಾರ್ಮಲ್ ಆಗಿ? 18.5ರಿಂದ 24.9. ಇದರೊಳಗಿತ್ತಂದ್ರ ಆ ಮನುಷ್ಯ ಅವನ ಎತ್ತರಕ್ಕೆ ತಕ್ಕಂಗ ತೂಕ ಇದೆ. ಅಕಸ್ಮಾತ್ ಗರ್ಭಿಣಿ ಹೆಣ್ಮಗಳದ್ದು ಬಾಡಿ ಮಾಸ್ ಇಂಡೆಕ್ಸ್ 16, 15 ಇದೆ ಅಂದ್ರೆ ಅರ್ಥ ಏನು? ಅವಳು ದೇಹ ಪೌಷ್ಟಿಕಾಂಶದ ಕೊರತೆಯಿಂದ ನರಳ್ತಾ ಇದೆ. ಆಮೇಲೆ ಅಲ್ಲಿ ಬರ್ತಾ ಇರೋದು ನಾವೆಲ್ಲ ಪ್ರತಿ ಸತಿ ಮಾಡ್ತೇವಲ್ಲ ಮಾಲ್ ನ್ಯೂಟ್ರಿಷನ್, ಹೌದು ಕರೆಕ್ಟ್ ರೀ? ಮಾಲ್ ನ್ಯೂಟ್ರಿಷನ್ ನೋಡ್ತೀವಲ್ಲ, ಅದ್ರಲ್ಲಿ ಏನ್ ನೋಡ್ತೀವಿ? ಎತ್ತರಕ್ಕೆ ತಕ್ಕಂಗ ತೂಕ, ವಯಸ್ಸಿಗೆ ತಕ್ಕಂಗ ತೂಕ, ವಯಸ್ಸಿಗೆ ತಕ್ಕಂಗ ಎತ್ತರ, ಎತ್ತರಕ್ಕೆ ತಕ್ಕಂಗ ತೂಕ. ಕರೆಕ್ಟಾ? ಕರೆಕ್ಟ್ ಹೌದಿಲ್ರಿ? ಎಲ್ಲ ತಪ್ಪು ಮಾಡಿದೆ. ನೆಕ್ಸ್ಟ್ ಅದಾದ್ಮೇಲೆ ಇನ್ನೊಂದು ಏನ್ ನೋಡ್ತೀವಿ? ತೋಳಿನ ಸುತ್ತಳತೆ ನೋಡ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ವಿಸಿಬಲ್ ಮಸಲ್ ಲಾಸ್. ಮಗು ನೋಡಿದ ತಕ್ಷಣ ಅನ್ಸೈತಿ, ಯಾಕೋ ತಳಗೈತಿ ಇದು, ಸೊರಗೈತಿ ನೋಡಿ ಮಗು ಅನ್ಸೈತಿ. ಯಾಕಂದ್ರೆ ಮಗು ಹುಟ್ಟಿದ ಹೆಂಗಿರುತ್ತೆ, ಗಲ್ಲ ಹೆಂಗಿರ್ತಾವ, ಹಾಲ್ಗಲ್ಲ ಇರ್ತಾವ ಗೊತ್ತೇನ್ರಿ? ಹಾಲ್ಗಲ್ಲ ಎಲ್ಲಿ ತನಕ ಇರ್ತಾವ ಮಕ್ಕಳಿಗೆ? 3 ವರ್ಷ, 3.5, 4 ವರ್ಷ, ಕೆಲವೊಬ್ಬ ಹುಡುಗರಂತೂ 5-6 ವರ್ಷ ತನಕ ಇರ್ತಾವ. ಹಾಲ್ಗಲ್ಲ ಅದಾವ ಅಂದ್ರೆ ಅದು ಮಗು ಐತಲ್ಲ ಪೌಷ್ಟಿಕಾಂಶ ಚೆನ್ನಾಗೈತೆ ಅಂದಂಗ. ಯಾಕ? ಫ್ಯಾಟ್ ಅದು, ಅದು ರಿಸರ್ವೈರ್ ಫ್ಯಾಟ್ ಇದ್ದಂಗ. ಮಗುಗೆ ಯಾವಾಗ ಶಕ್ತಿ ಬೇಕು ಅಂದಾಗ ಅದು ಕೊಡ್ತೈತೆ ಅದು. ಅಕಸ್ಮಾತ್ ಆ ಮಗು ರಿಸರ್ವೈರ್ ಫ್ಯಾಟ್ ಕಡಿಮೆ ಆಗೈತಿ, ಮಗು ಸೊರಗಾತೈತೆ ಅನ್ಸುತ್ತೆ, ಅರ್ಥ ಏನು? ಮಗು ಕರೆಕ್ಟಾಗಿ ಊಟ ಸಿಗ್ತಾ ಇಲ್ಲ, ಶಕ್ತಿ ಸಿಗ್ತಾ ಇಲ್ಲ. ಅದಕ್ಕೆ ಏನ್ ಮಾಡ್ತೈತಿ? ತನ್ನ ಬಾಡಿ ಒಳಗಿರುವಂತ ಎಲ್ಲಾ ಫ್ಯಾಟ್ನ ಅದು ಕರಗಿಸ್ಕೊಂಡು ಜೀವನ ಮಾಡತೈತೆ ನಂಗೆ. ಸ್ವಲ್ಪ ದಿನ ಹೋಗ್ತೈತಿ, ಒಂದು 6 ತಿಂಗಳ ಕಷ್ಟ ಪಡೋದ್ ಮಗು, ಆಮೇಲೆ ಏನಾಕೈತಿ? ಕಡಿಮೆ ತೂಕಕ್ಕೆ ಬಂದ್ಬಿಡುತ್ತೆ. ಒಂದು ಗಂಭೀರವಾದ ಅಂಶ ಹೇಳ್ಬೇಕಂದ್ರೆ, ಲಾಸ್ಟ್ ಟೈಮ್ NFHS survey ಆಯ್ತು, National Family Health and Survey ಅಂತ ಒಂದು ಆಯ್ತು. ಇದರಲ್ಲಿ ಅಪೌಷ್ಟಿಕಾಂಶ ಏನಿದು, ಮಾಲ್ ನ್ಯೂಟ್ರಿಷನ್ ಮಕ್ಕಳದು ಎಷ್ಟಿದೆ ನಮ್ಮ ದೇಶದಲ್ಲಿ ಸರ್ವೆ ಮಾಡಿದಾಗ ಕರ್ನಾಟಕದಲ್ಲಿ NFHS 6, ಸಾರಿ ಫಿಫ್ತ್ ಮೊನ್ನೆ ಮಾಡಿದ್ವಿ, ಈಗ 6 ಮೊನ್ನೆ ಮಾಡಿ ಹೋಗಿದ್ದಾರೆ, ಅದು ಇನ್ನೂ ವರದಿ ಬರೋದೈತಿ. NFHS 5 ಪ್ರಕಾರ 7.2% ಇದೆ. ಪ್ರತಿ 100 ಮಕ್ಕಳಲ್ಲಿ 7.2ರಷ್ಟು ಮಕ್ಕಳು ಏನು ಪೌಷ್ಟಿಕಾಂಶದ ನರಳ್ತಾ ಇದ್ದಾವೆ. ಇದು ಗಂಭೀರವಾದ ಅಂಶ. ಇದಕ್ಕೆ ಕಾರಣನೇನು? ಗರ್ಭಿಣಿಯಿಂದ ಚಾಲೂ ಆಗುತ್ತೆ, ಅದಕ್ಕಿಂತ ಮುಂಚೆ ಕಿಶೋರಿಯಿಂದ ಚಾಲೂ ಆಗುತ್ತೆ. ಆದ ಕಾರಣ ನಾವೆಲ್ಲ ಏನ್ ಮಾಡಬೇಕು? ಊಟದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ಬೇಕು.
ಆಮೇಲೆ ಇನ್ನೊಂದು ಅಂಶ ಏನ್ ಬಂದಿದೆ ಅಂದ್ರೆ ಇಲ್ಲಿ ಹೇಳ್ತೀನಿ, ಎಷ್ಟೋ ನಮ್ಮ ಹತ್ರ ಒಂದು 100 ಜನ ಅಪೌಷ್ಟಿಕ ಮಕ್ಕಳು ಇದಾವಂದ್ರೆ ಅದರಲ್ಲಿ ಹಾರ್ಡ್ಲಿ 10% ಮಕ್ಕಳಿಗೆ ದೈಹಿಕವಾಗಿ ಒಂದು ಏನೋ ರೋಗ ಇರುತ್ತೆ, ಅದರಿಂದ ಅದು ಕಡಿಮೆ ತೂಕ ಇರುತ್ತೆ. ಮೋರ್ ದೆನ್ 90% ಮಕ್ಕಳಿಗೆ ಏನಿರುತ್ತೆ, ಮೇನ್ ಕಾಸ್ ಏನು ಕಡಿಮೆ ತೂಕ ಕಾರಣ ಪೌಷ್ಟಿಕಾಂಶದ ಕೊರತೆ. ಆದ ಕಾರಣ ಸರ್ಕಾರದವರು ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದವು. ಎಸ್ಪೆಷಲಿ ಫಾರ್ಟಿಫಿಕೇಶನ್, ಫುಡ್ ಫಾರ್ಟಿಫಿಕೇಶನ್ ಅಂತ ಒಂದು ಹೊಸ ವರ್ಡ್ ಬಂತು. ಅಂದ್ರೆ ಪ್ರತಿಯೊಂದು ಆಹಾರ ಧಾನ್ಯಗಳಲ್ಲಿ ಅಗತ್ಯ ಇರುವಂತ ಮಿನರಲ್ಸ್ ಮತ್ತೆ ನ್ಯೂಟ್ರಿಷನ್ಸ್ ನ ಆಡ್ ಮಾಡಿ ಫುಡ್ ಕೊಡ್ತಾ ಇತ್ತು. ಇದರಲ್ಲಿ ಫಸ್ಟ್ ಬಂದಿದ್ದು ಉಪ್ಪು, ಉಪ್ಪೊಳಗೆ ಅಯೋಡಿನ್ ಹಾಕಿ ಕೊಟ್ಟರು. ಆಮೇಲೆ ಈಗ ಹೊಸದಾಗಿ ಎಣ್ಣೆಯಲ್ಲಿ ADEK vitamins add ಮಾಡಬೇಕು ಅಂತ ಬಂದಿದೆ. ಆಮೇಲೆ ಸರ್ ಹೇಳಿದ್ರು ಭತ್ತದ ಜೊತೆ ವಿಟಮಿನ್ B12 ಇದು ಅಕ್ಕಿ ಜೊತೆ. That is very wonderful program. ಇವನ್ನ ಸರ್ಕಾರದವರು ಬಹಳಷ್ಟು ಏನಂತಾರಲ್ಲ ಸರ್ವೆ ಮಾಡಿ ಅದರ ಬಗ್ಗೆ ಅಧ್ಯಯನ ಮಾಡಿ ಕೆಲವೊಂದು ಇವುಗಳನ್ನ ಕಾರ್ಯಕ್ರಮಗಳನ್ನ ಜಾರಿ ಮಾಡಿರ್ತಾರೆ. ಇವುಗಳನ್ನ ನೀವು ಜನರಿಗೆ ಸರಿಯಾಗಿ ಮಾಹಿತಿ ಮುಟ್ಟಿಸಿ ಅತಿ ಹೆಚ್ಚು ಉಪಯೋಗ ಆಗುವಂಗೆ ನೋಡ್ಕೊಳ್ಬೇಕಾಗುತ್ತೆ. ಆಮೇಲೆ ಇನ್ನು ಒಂದು ಮಾತು ಹೇಳ್ಬೇಕಂದ್ರೆ, ಈ ಸ್ಯಾಮ್ ಮಕ್ಕಳು ಏನ್ ಇವು ಅಪೌಷ್ಟಿಕ ಮಕ್ಕಳು ಅಂತೀವಲ್ಲ, ಇವರನ್ನ ನಾವು ಐಡೆಂಟಿಫೈ ಮಾಡಿದ್ಮೇಲೆ ಇವ್ನ NRC admission ಕೊಡಿಸೋದು, ಇದ್ರ ಬಗ್ಗೆನೂ ಹೆಚ್ಚಿನ ನಿಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ನಾವು ಬಹಳ ಸತಿ ಹೇಳಿದ್ದೀವಿ, ಇದನ್ನು ಮುಂದುವರಿಸಿಕೊಂಡು ಬರ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ತುಂಬಾ ಧನ್ಯವಾದಗಳು.
ಮಾಡೋದ್ರ ಬಗ್ಗೆ ಯಾವ ರೀತಿಯ ಆಹಾರಗಳನ್ನು ತಗೋಬೇಕು, ಮತ್ತೆ ಮೆಜರ್ಮೆಂಟ್, ಮಕ್ಕಳ ತೂಕ ಎತ್ತರ ಅಗತ್ಯ ಇದೆ. ಆ ಮಕ್ಕಳ ತೂಕ ಅಥವಾ ಗರ್ಭಿಣಿ ಬಾಣಂತಿ ತಾಯರ ತೂಕ ಮಾಡಿ ಅವ್ರ ಹೈಟಿಗೆ ಸರಿಯಾಗಿ ಅವರು ತೂಕ ಇದ್ದಾರಿಲ್ಲ ಅಂತ ಗುರುಸ್ತಾ ಇದ್ರೆ ನಮಗೆ ಯಾವುದೇ ಕಾರಣಕ್ಕೂ ಅವ್ರ ಅಪೌಷ್ಟಿಕತೆ ಅಂತ ಗೊತ್ತಾಗಲ್ಲ. ಇಂಥ ವಿಷಯವನ್ನು ಬಹಳ ಸವಿರವಾಗಿ ಹೇಳಿದ್ದಾರೆ ತಾಲೂಕು ವೈದ್ಯಾಧಿಕಾರಿಗಳಾದಂಥ ವಿಶ್ವನಾಥ್ ಸರ್ ಅವರಿಗೆ ಧನ್ಯವಾದಗಳು. ಸನ್ಮಾನ್ಯ ನ್ಯಾಯಾಧೀಶರಾಗಿದ್ದಂಥ ಚೇತನ್ ಸರ್ ಕಾರ್ಯನಿಮಿತ್ತ ಹೊರಡ್ತಿದ್ದಾರೆ. ಅವರಿಗೆ ಜಿಲ್ಲಾ ತಾಲೂಕು ಆಡಳಿತ ಪರವಾಗಿ ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಎಲ್ಲ ಹಸಿರು ಹೌದು ಸರ್, ಸಿರಿಧಾನ್ಯಗಳಿಂದ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಸರ್. ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಸರ್. ನಮ್ಮಲ್ಲೇ ಹಾಲಿನ ಪೌಡರ್ ಕೊಡ್ತೀವಿ ಸರ್. ಗರ್ಭಿಣಿಗಳಿಗೆಲ್ಲ ತೋರಿಸಿರಲ್ಲ, ಇದು ಅದೇ ಸರ್, ಹಾಲಿನ ಪೌಡ್ರಿಂದ ಮಾಡ್ತೀವಿ, ಇದು ಹಾಲಿನ ಪೌಡ್ರಿಂದ ಮಾಡ್ತೀವಿ.
ಈಗ ರವೆ ಸರ್, ರವೆಯಲ್ಲಿ ಉಂಡೆ ಮಾಡ್ಬೋದು ಸರ್, ಗೋಧಿಯಿಂದ ಕಡುಬು ಮಾಡ್ಬೋದು. ಮತ್ತೆ ನೋಡ್ರಿ, ರೊಟ್ಟಿಗೆ ನುಗ್ಗೆ ಸೊಪ್ಪು ಎಲ್ಲ ಹಾಕಿ ರೊಟ್ಟಿ ಚಪಾತಿ ಮಾಡ್ಬೋದು. ಸೊಪ್ಪುಗಳು ಹಾಕಿ ಅದು ಎಲ್ಲ ಮಿಶ್ರಣ ಮಾಡಿ ಮಾಡ್ಬೋದು.
ರಾಗಿ ಒಂದು ಉಳ್ಕೊಂಡೈತೆ, ಅದು ಯಾವಾಗ ಇದಾಗುತ್ತೆ ಗೊತ್ತಿಲ್ಲ.
ರಾಗಿದು ಹಲ್ವ ಮಾಡಿದ್ವಿ ಸರ್ ಮಕ್ಕಳಿಗೆ.
ಅಲ್ಲ, ನಾವು ಬಳಸೋದು ಈಗ ರಾಗಿ ಒಂದು ಉಳ್ಕೊಂಡೈತೆ, ಎಲ್ಲ ಹೋಯ್ತು.
ಅದು ರಾಗಿ ಸರ್, ರಾಗಿ
ಸಾವಯವ ಕೃಷಿ, ಸಾವಯವ ಕೃಷಿ ಆಗ್ಬೇಕು.
ಬಾಳೆ ಇಲ್ಲ ಅಂದ್ರೆ ಬೇರೆ ಕಾಳು ಕೊಡ್ತೀವಿ. ಮೊಳಕೆ ಕಟ್ಟಿದ ಕಾಳು.
ಲಾಸ್ಟ್ ಟೈಮ್
ಆಲೂಗಡ್ಡೆನೂ ಕಾಣ್ತಾ ಇಲ್ಲ.
ಇದೆ ನಮ್ಮಲ್ಲಿ. ಅದು ಇಲ್ಲ ಸರ್, ಅಲ್ಲಿದೆ ನೋಡಿ, ರಾಗಿ ಇದೆ, ಬೆಳೆಯೋದು ಇದೆ ಬದನೆಕಾಯಿ ಇದೆ ಸರ್, ನಮ್ಮಲ್ಲಿ ಇದೆ ಬೆಳೆಯೋದು.
ಏನು ಸರ್?
ಅಂದ್ರೆ ಅವ್ರು ತಂದಿರ್ತಾರೆ, ಅವ್ರು ತಂದಿರ್ತಾರೆ.
ಸರ್, ಇದು ಹುಡ್ಕೊಂಬಂದ್ರೆ ನುಗ್ಗೆ ಸೊಪ್ಪು ಚೆನ್ನಾಗಿ ನೋಡಿ.
ಎಲ್ಲಿ ಒಂದು ವಾರ ಅಷ್ಟೇ, ಮತ್ತೆ ಒಂದು.
ಸರ್,
ನೋಡ, ಹೇಳಮ್ಮ, ನೀವ್ ಹೇಳ್ಬೇಕಲ್ಲ, ಕೊಡ್ಬಾರ್ದಲ್ಲಮ್ಮ. ಆದ್ರೆ ನಾವೇನ್ ಮಾಡ್ತಿದೀವಿ? ಹಂಗಾದ್ರೆ ನೀವು ಮಕ್ಕಳಿಗೆ ಕೊಡೋದು ಬಿಡಿಸ್ಬೇಕು. ಆಮೇಲೆ ಈಗ ಮಕ್ಕಳು ಸಿರಿಧಾನ್ಯ ಅಂತ ಯಾರ್ಯಾರು ಗೊತ್ತೈತ್ರ? ಗೊತ್ತೈತ್ರ ಸಿರಿಧಾನ್ಯ ಅಂದ್ರೆ? ನಾವೆಲ್ಲ ನವಣೆಯನ್ನ ತಿಂದು ಬೆಳೆದಾರೋ, ನೀವು ತಿಂದಿಲ್ಲ, ನಾವು ನವಣೆಯನ್ನ ಮುದ್ದೆ, ಹೌದಲ್ಲಮ್ಮ? ಮತ್ತೆ ನೀವು ಈಗ ಮಕ್ಕಳು ಏನ್ ಕೊಡ್ತಾ ಇದೀರಿ? ಎಲ್ಲ ಗೋಬಿ ಮಂಚೂರಿ, ಪಾನಿಪುರಿ, ಆಮೇಲೆ ಪಾನಿಪುರಿ ಇದು ನೂಡಲ್ಸ್, ಆಮೇಲೆ ಬೇರೆ ಬೇರೆ ತರ ನಮಗೆ ಗೊತ್ತಾಗಲ್ಲ, ಆ ಥರದೆಲ್ಲ ಈ ತಿಂಡಿಗಳು ಬಂದವು ನೋಡ್ರಿ. ಮಕ್ಕಳಿಗೆಲ್ಲ ನಾವೇನ್ ಕೊಡ್ಬೇಕು? ಪೌಷ್ಟಿಕತೆ ಇರತಕ್ಕಂಥ, ವಿಟಮಿನ್ ಇರ್ತಕ್ಕಂಥ ಹಾಲು, ಹಣ್ಣು, ತರಕಾರಿ, ಮೊಟ್ಟೆ ನೋಡ್ರಿ, ಮೊಟ್ಟೆ ಎಷ್ಟಿದೆ. ಆಮೇಲೆ ನಾವು ದೂರದಿಂದ ನೋಡಿದ್ವಿ, ಏನು ಇದು ಚಿಕ್ಕೆ.
ಅಲ್ಲ, ನಾವು ಚಿಕ್ಕ ಕೊಟ್ಟಿದ್ದಮ್ಮ ನಮ್ಮ ಅನುದಾನದಲ್ಲಿ ಅವಕಾಶ ಮಾಡಿಕೊಡಿ. ಹಾ, ಈಗ ಬರ್ತಾ ಇಲ್ಲ ನಮ್ಮ ಅವ್ರ ಆ ಚಿಕ್ಕೆ ನೋಡ್ರಿ, ಆ ಚಿಕ್ಕೆಯಲ್ಲಿ ಎಷ್ಟು ಇದು ಪೋಷಕಾಂಶ ಇದೆ, ಅವನ್ನೆಲ್ಲ ಕೊಡ್ರಿ. ಆಮೇಲೆ ನೀವು ಮಕ್ಕಳಿಗೆ ನೀವ್ ಹೇಳಿದ್ರೆ ಕೇಳೋಣ, ನಾವು ಅಪ್ಪ ಅಮ್ಮನ ಏನ್ ಮಾಡ್ತೀವಿ ಅಂದ್ರೆ ನಾವು ಗೋಬಿ ಮಂಚೂರಿ ತಿನ್ತೀವಿ, ಆದ್ರೆ ಟೀಚರ್ ಮಾತು ಬಹಳ ಬೆಳೆ ಕೊಡ್ತಾರೆ ಮಕ್ಕಳು. ನೀವು ಹೇಳ್ಬೇಕು ಅವ್ರ ಮಕ್ಕಳಿಗೆ, ಏನು ಪಾನಿಪುರಿ ಗೋಬಿ ಮಂಚೂರಿ ಇದನ್ನ ತಿನ್ಬೇಡ್ರಿ. ಆಮೇಲೆ ಬೆಳಗ್ಗೆ ತಿಂಡಿ ಉಪಹಾರ ನಾವೆಲ್ಲ ನೋಡ್ರಿ ರಾಗಿ ಮುದ್ದೆ ಜೋಳದ ಮುದ್ದೆ ಎಲ್ಲ ಊಟ ಮಾಡ್ತೀವಿ. ಈಗಿನ ಮಕ್ಕಳೆಲ್ಲ ಬರೀ ಚಿತ್ರಾನ್ನ, ಉಪ್ಪಿಟ್ಟು, ಪುಳಿಯೋಗರೆ ಅವನ್ನ ತಿನ್ನೋದು. ಅವೇನಂದ್ರೆ ಎಲ್ಲ ಅಂದ್ರೆ ಸ್ಲೋ ಪಾಯ್ಸನ್ ನಮ್ಮವು. ಈ ಗೋಬಿ ಮಂಚೂರಿ ಏನವಲ್ಲ ಅಂದ್ರೆ ಸ್ಲೋ ಪಾಯ್ಸನ್ ಇವು ಮಕ್ಕಳನ್ನ, ಅಂದ್ರೆ ಮಕ್ಕಳು ಮತ್ತೆ ಇವನ್ನ ಏನ್ ಮಾಡ್ತಾರೆ, ನಮ್ಮ ಆರೋಗ್ಯನ ಹಾಳು ಮಾಡ್ತದವೆ. ನೋಡ್ರಿ, ಹಿಂದಿನೆಲ್ಲ ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ 90-100 ವರ್ಷ ಆದ್ರೂ ಅವರೆಲ್ಲ BP sugar ಏನು ಬಂದಿಲ್ಲ. ಈಗ ಮಕ್ಕಳು ನೋಡ್ರಿ, ಅವಕ್ಕೊಂದು ಬಿಂದಿ ಪಡ್ಪ ನೀರ್ ತರಕ್ಕಾಗಲ್ಲ. ಅಂದ್ರೆ ಅವಕ್ಕೆ ಪೋಷಕಾಂಶ ಅಸಕ್ತ ಇದಾರೆ. ಅಂದ್ರೆ ನಾವು ಕೊಡ್ತಕ್ಕಂಥ ಫುಡ್ಡು ಇಲ್ಲ ಇದಾಗ್ತಿದೆ, ಅಂದ್ರೆ ಏನು ಮಿಸ್ ಆಗ್ತಿದೆ. ಅಂದ್ರೆ ನಾವು ಅವ್ರಿಗೆ.